ನಮಸ್ಕಾರ ಸ್ನೇಹಿತರೆ, ನಿಮಗೆ ಮತ್ತೊಮ್ಮೆ Abhi Facts Kannada YouTube ಚಾನಲ್ಗೆ ಸ್ವಾಗತ. ಇಂದು ನಾವು ನಿಮಗೆ ಗೊತ್ತಿರದ ಅದ್ಭುತ ರಹಸ್ಯಗಳನ್ನು ನಿಮ್ಮ ಮುಂದಿಡುತ್ತೇವೆ. ಇವತ್ತು ನಾವು ತಲಕಾಡಿನ ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾವೇರಿ ನದಿಯ ದಡದಲ್ಲಿ ಕಂಗೊಳಿಸುತ್ತಿದ್ದ ಒಂದು ಅದ್ಭುತ ನಗರ, ರಾಜರ ವೈಭವ, ದೇವಾಲಯಗಳ ಘಂಟಾನಾದ, ಹಬ್ಬದ ಸಂಭ್ರಮದಿಂದ ತುಂಬಿ ತುಳುಕುತ್ತಿದ್ದ ಆ ನಗರ ಇಂದು ಮರಳಿನ ಕೆಳಗೆ ಮಲಗಿದೆ. ಆದರೆ ಏನಾಯ್ತು? ಆ ಅದ್ಭುತ ನಗರ ಹೇಗೆ ಮರಳಿನ ಸಮುದ್ರವಾಗಿ ಬದಲಾಗಿದೆ? ಇದನ್ನು ಕೇಳಿದರೆ ನಿಮಗೂ ಆಶ್ಚರ್ಯವಾಗುತ್ತೆ. ಈ ರಹಸ್ಯಮಯ ಕಥೆಯೊಳಗೆ ಹೋಗೋಣ. ಒಮ್ಮೆ ಸಮೃದ್ಧ ನಗರ. ತಲಕಾಡು ಕರ್ನಾಟಕದ ಒಂದು ಪುರಾತನ ನಗರ. ಗಂಗಾ, ಚೋಳ, ಹೊಯ್ಸಳ, ವಿಜಯನಗರ ಸಾಮ್ರಾಜ್ಯಗಳು ಇಲ್ಲಿ ಆಳಿದವು. ಸುಮಾರು ಮೂವತ್ತಕ್ಕೂ ಹೆಚ್ಚು ಮಹತ್ತರ ದೇವಾಲಯಗಳು ಶಿಲ್ಪಕಲೆಯ ಅದ್ಭುತ ಹೊಂದಿದೆ. ವ್ಯಾಪಾರ, ಸಂಸ್ಕೃತಿ, ಕಲೆ ಎಲ್ಲದರ ಕೇಂದ್ರವಾಗಿದೆ. ಮರಳಿನ ನಗರ. ಇಂದಿನ ತಲಕಾಡಿಗೆ ಹೋದರೆ ಎಲ್ಲೆಡೆ ಮರಳಿನ ಗುಡ್ಡಗಳು ಕಾಣುತ್ತವೆ. ಹಳ್ಳಿಗಳು, ದೇವಾಲಯಗಳು, ರಸ್ತೆಗಳು ಎಲ್ಲವೂ ಮರಳಿನಿಂದ ಮುಚ್ಚಲ್ಪಟ್ಟಿವೆ. ಕೆಲವು ದೇವಾಲಯಗಳನ್ನು ಮಾತ್ರ ಹೊರತೆಗೆಯಲಾಗಿದೆ. ಅವು ಯಾವುದೆಂದರೆ ವೈದ್ಯನಾಥೇಶ್ವರ ದೇವಾಲಯ, ಕೀರ್ತಿನಾರಾಯಣ ದೇವಾಲಯ, ಮಲ್ಲಿಕಾರ್ಜುನ ದೇವಾಲಯ. ಶಾಪದ ಕತೆ. ಸ್ಥಳೀಯ ದಂತಕಥೆಯ ಪ್ರಕಾರ ಮೈಸೂರು ಅರಸರ ಕಾಲದಲ್ಲಿ ಅಲಮೇಲಮ್ಮ ಎಂಬ ರಾಣಿ ಬದುಕುತ್ತಿದ್ದಳು. ಅರಸರ ದ್ರೋಹದಿಂದ ಬೇಸತ್ತು ಅವಳು ಆತ್ಮಹತ್ಯೆ ಮಾಡಿಕೊಳ್ಳುವ ಮುನ್ನ ಶಾಪ ಕೊಟ್ಟಳು. ಅವು ಯಾವುದೆಂದರೆ ತಲಕಾಡು ಮರಳಾಗಲಿ, ಮೈಸೂರು ಅರಸರು ಮಕ್ಕಳಿಲ್ಲದಿರಲಿ. ಅದೇ ದಿನದಂದು ತಲಕಾಡು ಮರಳಿನಿಂದ ತುಂಬಿತು ಎಂಬ ನಂಬಿಕೆ. ಇಂದಿಗೂ ಮೈಸೂರು ಅರಸರ ಮನೆತನದಲ್ಲಿ ವಂಶಪಾರಂಪರ್ಯದಲ್ಲಿ ಸಮಸ್ಯೆ ಇದೆ ಎನ್ನಲಾಗುತ್ತದೆ. ವಿಜ್ಞಾನಿಗಳ ದೃಷ್ಟಿಕೋನ. ಕೆಲವರು ಇದನ್ನು ಪ್ರಕೃತಿಯ ಆಟ ಅಂತ ಹೇಳುತ್ತಾರೆ. ಕಾವೇರಿ ನದಿಯ ಪ್ರವಾಹ, ಗಾಳಿಯ ದಿಕ್ಕು, ಮರಳಿನ ಹರಿವು ಇವುಗಳ ಪರಿಣಾಮವಾಗಿ ತಲಕಾಡು ಮರಳಿನಿಂದ ತುಂಬಿದೆ ಎಂದು ತಜ್ಞರು ಅಭಿಪ್ರಾಯಪಡುತ್ತಾರೆ. ಆದರೆ ನಿಖರವಾದ ಉತ್ತರ ಯಾರಿಗೂ ಸಿಕ್ಕಿಲ್ಲ. ಅಡಗಿರುವ ದೇವಾಲಯಗಳು. ಇಂದಿಗೂ ಹಲವು ದೇವಾಲಯಗಳು ಮರಳಿನ ಕೆಳಗೆ ಮಲಗಿವೆ. ಕೆಲವೊಮ್ಮೆ ಹಬ್ಬದ ಸಮಯದಲ್ಲಿ ಕೆಲವು ದೇವಾಲಯಗಳನ್ನು ಹೊರತೆಗೆಯುತ್ತಾರೆ. ಅಲ್ಲಿ ಕಾಣುವ ಶಿಲ್ಪಕಲೆ, ರಚನೆಗಳು ಜನರನ್ನು ಬೆರಗುಗೊಳಿಸುತ್ತವೆ. ಸ್ಥಳೀಯರು ಇದನ್ನು ಮರಳು ನಗರ ಎಂದು ಕರೆಯುತ್ತಾರೆ. ಒಮ್ಮೆ ಶ್ರೀಮಂತ ನಗರವಾಗಿದ್ದ ತಲಕಾಡು ಇಂದು ಮರಳಿನ ಗುಡ್ಡಗಳ ಕೆಳಗೆ ಮಲಗಿದೆ. ಇದು ಕೇವಲ ಪ್ರಕೃತಿಯ ಆಟವೋ ಅಥವಾ ಅಲಮೇಲಮ್ಮನ ಶಾಪವೋ? ಇಂದಿಗೂ ಉತ್ತರ ಯಾರಿಗೂ ಸಿಕ್ಕಿಲ್ಲ. ಆದರೆ ಈ ಕತೆ ನಮಗೆ ಕಲಿಸುವ ಪಾಠ ಏನು ಗೊತ್ತೇ? ಸಂಪತ್ತು, ಅಧಿಕಾರ, ವೈಭವ ಎಷ್ಟು ದೊಡ್ಡದಾದರೂ ಕಾಲದ ಮುಂದೆ ಅಲ್ಪವೇ. ತಲಕಾಡಿನ ಮರಳು ನಗರ ನಮ್ಮ ಇತಿಹಾಸದ ಅಡಗಿರುವ ಒಂದು ಅದ್ಭುತ ಅಧ್ಯಾಯ. ನೋಡಿದ್ರಲ್ಲ ಸ್ನೇಹಿತರೆ, ತಲಕಾಡು ರಹಸ್ಯ ನಮಗೆ ಪಾಠವೂ ಕಲಿಸಿತ್ತು.
ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Abhi Facts Kannada YouTube ಚಾನೆಲ್ಗೆ subscribe ಮಾಡೋದನ್ನು ಮರೆಯಬೇಡಿ. ಮತ್ತೆ ಇನ್ನೊಂದು ರಹಸ್ಯದ ಜೊತೆ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.